ಹಾಯ್ ಎಲ್ರಿಗೂ ನಮಸ್ಕಾರ, Smitha vlogsಗೆ welcome. ನಿಮ್ಮ ಐಬ್ರೋ ಏನಾದರೂ ಗ್ರೋತ್ ಆಗ್ತಿಲ್ವಾ? ನಿಮ್ಮ ಐಬ್ರೋ ತುಂಬ ತೆಳು ಇದೆಯಾ? ಇನ್ನು ಕೆಲವ್ರಿಗಂತೂ ಐಬ್ರೋನೇ ಕಾಣಿಸ್ತಿರಲ್ಲ. ಅಂಥವ್ರಿಗೊಂದು ಐಬ್ರೋ ದಟ್ಟವಾಗಿ ಬೆಳೆಯೋದಕ್ಕೆ ಹಾಗೂ ಐಬ್ರೋ ಹೈಲೈಟಾಗಿ ಕಾಣಿಸೋದಕ್ಕೆ ಈಸಿಯಾದ ಹೋಮ್ ರೆಮಿಡಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲಿಗೆ ನಾವು ಒಂದು ಬೌಲ್ ತೊಗೊಂಡು ಅದಕ್ಕೆ ಕಸ್ಟರ್ಡ್ ಆಯಿಲ್ ಅಥವಾ ಹರಳೆಣ್ಣೆ ಅಂತಾರೆ, ಇದನ್ನು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಅದನ್ನು ಹಾಕ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಕೊಬ್ಬರಿ ಎಣ್ಣೆನ ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಬೇಕು. ನಂತರ ವಿಟಮಿನ್ ಇ ಕ್ಯಾಪ್ಸುಲ್ ಮಾತ್ರನ ಆ್ಯಡ್ ಮಾಡ್ಕೋಬೇಕು. ಇದರಿಂದ eyebrows ಬೇಗ ಗ್ರೋತ್ ಆಗುತ್ತೆ, ಜೊತೆಗೆ ಐಬ್ರೋ ಕಲರ್ನ ಡಾರ್ಕ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ಟ್ಯಾಬ್ಲೆಟ್. ಲಾಸ್ಟಲ್ಲಿ ವ್ಯಾಸ್ಲಿನ್ನ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ವ್ಯಾಸ್ಲಿನ್ ಬದಲಿಗೆ ಆಪ್ಷನಲ್ ಆಗಿ ಲಿಪ್ಪಮ್ ಕೂಡ ಯೂಸ್ ಮಾಡ್ಬೋದು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಕಾಣಿಸುತ್ತೆ ಇದು. ನಂತರ ಇಯರ್ ಬಡ್ಸ್ನ ಹೆಲ್ಪ್ನಿಂದ ಈ ಆಯಿಲ್ನ ಅದ್ದಿ ಐಬ್ರೋಸ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಅಪ್ಲೈ ಮಾಡಬೇಕಾದ್ರೆ ಒಂದು ಸರಿ ಸ್ಟ್ರೈಟಾಗಿ ಇನ್ನೊಂದು ಸರಿ ಉಲ್ಟಾ ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಆಯಿಲ್ ಅಪ್ಲೈ ಮಾಡಬೇಕಾದ್ರೆ five to six seconds eyebrow massage ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಟ್ ಆಗಿ eyebrows ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ದಿನ ರಾತ್ರಿ ಮಲ್ಕೋಬೇಕಾದ್ರೆ ಐಬ್ರೋಸ್ಗೆ ಅಪ್ಲೈ ಮಾಡಿ ಬೆಳಗ್ಗೆ ವಾಶ್ ಮಾಡಬೇಕು. ಇದೇ ಥರ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಮಾಡ್ತಾ ಬರೋದ್ರಿಂದ ನಮಗೆ ಒಳ್ಳೆ result ಸಿಗುತ್ತೆ. ಈ ಆಯಿಲನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಟೈಟಾಗಿ ಕ್ಲೋಸ್ ಮಾಡಿ ಸ್ಟೋರೇಜ್ ಮಾಡೋದ್ರಿಂದ ಟೆನ್ ಟು ಫಿಫ್ಟೀನ್ ಡೇಸ್ ಈ ಆಯಿಲನ್ನು ಯೂಸ್ ಮಾಡ್ಬೋದು. ಇಷ್ಟೆಲ್ಲ ಪ್ರೊಸೆಸರ್ ಮಾಡೋಕ್ಕೆ ಟೈಮ್ ಇಲ್ಲ, ಅಷ್ಟು ಪೇಷನ್ಸ್ ಇಲ್ಲ ಅನ್ನೋರು ಹರಳೆಣ್ಣೆನ ಐಬ್ರೋಸ್ಗೆ ಡೈಲಿ ಅಪ್ಲೈ ಮಾಡೋದ್ರಿಂದ ಕೂಡ eyebrows ಗ್ರೋತ್ ಆಗುತ್ತೆ. ಬಟ್ ನಾನು ತೋರಿಸ್ಕೊಟ್ಟ ಆಯಿಲ್ನ ನೀವು ಅಪ್ಲೈ ಮಾಡೋದ್ರಿಂದ ಬೇಗ ಒಳ್ಳೆ result ನಿಮ್ಗೆ ಸಿಗುತ್ತೆ. I hope ಈ ವಿಡಿಯೋನ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.